ಎಲ್ಲ ಶಾಸಕರಿಂದ ಹಿಡಿದು ಎಲ್ಲ ಮುಖಂಡರು, ಕಾರ್ಯಕರ್ತರುಗಳು, ಜನರು ಸಹ ನಿಮ್ಮ ಜೊತೆ ನಿಂತು ಒಂದು ತೊಟ್ಟು ನೀರನ್ನು ಯಾವುದೇ ಕೆರೆಗೆ ಹೋಗದೆ ಇರೋ ಥರ ಮಾಡ್ತೀವಿ. ನೀವು ಮುಂಚೆನೇ ನೀರು ಆ ನೀರು ಬಂದರೆ ಇದಾಗುತ್ತೆ, ಏನು ನೀರು ಬಂದರೆ ಇದಾಗುತ್ತೆ ಅಂತ ಪೂರ್ವ ಪೀಡಿತರಾಗಿ ಇದು ಮಾಡಿದ್ರೆ ಯಾವ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಹೇಳಿ? ಒಂದು ಮರ ಕಡಿದ್ಬಿಟ್ಟು ರಸ್ತೆ ಮಾಡೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಆ ಮರ ಅದೇ ವೃಕ್ಷನ ಬೇರೆ ಕಡೆ ನಾವು ಬೆಳೆಸ್ಬಿಟ್ರೆ ಆವಾಗ ಆ ಒಂದು ಗ್ರೀನರಿ ಮೇಂಟೈನ್ ಆಗುತ್ತೆ. ಸೊ ಆ ಕಾನ್ಸೆಪ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ಈ ನೀರನ್ನು ಇದು ಮಾಡೋಕ್ಕಲ್ಲ. ನೆಲಮಂಗಲ ಕೆರೆ ಆಯಿತು ಸ್ವಾಮಿ, ಹತ್ತು ವರ್ಷದಿಂದ ನೆಲಮಂಗಲ ಕೆರೆ ಏನು ಅಭಿವೃದ್ಧಿ ಕಂಡಿದೆ? ನೆಲಮಂಗಲ ಮತ್ತು ಬಿನ್ನಮಂಗಲ ಕೆರೆ ಏನು ಅಭಿವೃದ್ಧಿ ಕಂಡಿದೆ? ನಮ್ಮ ಇಲ್ಲಿ ರವಿಕುಮಾರ್ ಅಂದ್ಬಿಟ್ಟು ನಮ್ಮ ಸದಸ್ಯರಿದ್ದಾರೆ, ಆ ಕ ಆವತ್ತು ಸದಸ್ಯರಿದ್ದರು. ಇದೇ ಬೆತ್ತಿನಕೆರೆ ರಸ್ತೆಯಲ್ಲಿ ಆ ಒಂದು ಕೋಡಿ ಒಡೆದೋಯ್ತು. ನಮ್ಮ ನೆಲಮಂಗಲದಲ್ಲಿ ಕೆರೆ ಕೋಡಿ ಒಡೆದೋಯ್ತು ಸುಮಾರು ಎಂಟು ವರ್ಷದಿಂದ ಕಡೆ. ಕೆರೆ ಕೋ ಒಡೆದೋಗಿದ್ದಕ್ಕೆ ನೊರೆ ಹೆಂಗೆ ಬಂದಿತ್ತು ಅಂದ್ಬಿಟ್ಟು ಮೋಸ್ಟ್ಲಿ ಅವ್ರ ಹತ್ರ ಫೋಟೋ ಇದೆಯೋ ಏನೋ ಗೊತ್ತಿಲ್ಲ. ಚರ್ಚ್ ಇದೆ ಬೆತ್ತಿನಕೆರೆ ರಸ್ತೆಯಲ್ಲಿ, ಚರ್ಚ್ ಇದೆ. ಆ ಚರ್ಚ್ ಹತ್ರ ಇಷ್ಟು ಎತ್ತರಕ್ಕೆ ಇದನ್ನು ಆಗಿನ ಶಾಸಕರು ಖುದ್ದಾಗಿ ವೀಕ್ಷಣೆ ಮಾಡೋರು, ಖುದ್ದಾಗಿ ವೀಕ್ಷಣೆ ಮಾಡೋರೆ. ಮೂರು ಕಡೆ ಆ ಥರ ನೊರೆ ಬಂದಿತ್ತು.
ಈಗಿನ ಸಿದ್ದರಾಮಯ್ಯ ಅವರೇ ಬಂದಿದ್ರಲ್ಲ ಅವಾಗ, ಸಿದ್ದರಾಮಯ್ಯರೇ ಅವಾಗ ಚೀಫ್ ಮಿನಿಸ್ಟರ್ ಆಗಿದ್ರು.
ಒಂದು ಬುದ್ಧಿ ಇಲ್ಲ ಅಲ್ಲ ಇಲ್ಲ ಅಲ್ಲ ಅದು ಅಲ್ಲಲ್ಲ ಅದು ಅದರಿಂದ ಕಡೆ ಹಾಂ ಅಲ್ಲ ಅದು ನಾನು ಹೇಳಿದ್ದು.
ಕೆರೆ ಹೊಡೆದಾಗ ಚೀಫ್ ಮಿನಿಸ್ಟರ್ ಆಗಿದ್ರು.
ಸೊ ಆ ವ್ಯವಸ್ಥೆಯಲ್ಲಿ ನಾನು ಯಾರೇ ಮುಖ್ಯಮಂತ್ರಿ ಆಗಿದ್ರು ಬ್ರದರ್, ನಾವು ಅವ್ರಿಗೆ ನಿವೇದನೆ ಮಾಡಿದಾಗಷ್ಟೇ ಅವರು ಅದಕ್ಕೆ ಸ್ಪಂದಿಸೋದು. ನಾವು ಯಾ ನಮ್ಮ ಇದೇ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು ಅಂತ ತಿಳ್ಕೊಳ್ಳೋಣ, ಓಕೆ. ಅವ್ರಿಗೆ ನೆಲಮಂಗಲದ ಒಂದು ವ್ಯವಸ್ಥೆ ಕಾಣಬೇಕು ಅಂದರೆ ಈ ಸ್ಥಳೀಯ ಶಾಸಕರಾದವರು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅಷ್ಟೇ. ಅದು ಮೂರು ಕಡೆ ಇದಾಗಿತ್ತು, ಕುಲುಷಿತ ಆಗಿ ಬಬಲ್ಸ್ ಎಲ್ಲ ಬಂದು, ಯಾಕಂದರೆ ಅಷ್ಟು ಕೆಮಿಕಲ್ಸ್ ಇದಾಗಿತ್ತು. ಇವತ್ತು ಆ ರೀತಿ ಎಲ್ಲ ಕುಲುಷಿತ ನೀರನ್ನೆಲ್ಲ ಹೋಗಲಾಡಿಸಿ ಶುದ್ಧವಾದ ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತ ಇಡೀ ಸರ್ಕಾರನೇ ಹೇಳೈತೆ, ಶಾಸಕರು ಹೇಳೋರೆ, ಪ್ರತಿಯೊಬ್ಬರು ಹೇಳಿರ್ತಾರೆ. ಈ ಒಂದು ಇದನ್ನು ನೀರನ್ನು ರೀಚಾರ್ಜ್ ಮಾಡ್ಸೋಕ್ಕೋಸ್ಕರ ಇದು ಮಾಡ್ತಾ ಇರೋದು. ಮೇಲಾಗಿ ಅಂಡರ್ ಡ್ರೈನೇಜ್ ಸಿಸ್ಟಮ್ ಏನು ನಾವು ಈಗ ಎಮ್ ಎಲ್ ಎ ಅವರು ಒಂದು ಪಣ ತೊಟ್ಬಿಟ್ಟು ನೆಲಮಂಗಲ ನಗರಸಭೆ ವ್ಯಾಪ್ತಿನಲ್ಲಿ ಅಂಡರ್ ಡ್ರೈನೇಜ್ ಸಿಸ್ಟಮ್ ಒಳಚರಂಡಿ ವ್ಯವಸ್ಥೆ ತೊಗೊಂಡು ಬರಲೇಬೇಕು ಅಂತ ಹೊರಟಿದ್ದಾರೆ. ಹೊರಟಿರೋದಕ್ಕೆ ಮೊದಲನೇ ಹಂತವಾಗಿ ದುಡ್ಡೇ ಇನ್ನೋಡಪ್ಪ ಇರೋ ಇಲ್ಲಿ ಎಲ್ಲ ನಿನ್ನ ದುಡ್ಡು ಸಾವಿರಾರು ಕೋಟಿ ಇಸ್ಕೊಂಬಿಟ್ಟಿದ್ಯಾ, ಜೊತೆಗೆ ಇದಕ್ಕೆ ನಾನು ಆರುನೂರು ಕೋಟಿ ಸಪ್ರೇಟಾಗಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೂ ಸಹ ಇವರು ನಮ್ಮ ಭೈರತಿ ಸುರೇಶ್ ಅವರು, ಭೈರತಿ ಏನು ಅವರು ನಮ್ಮ ಶ ಮಿನಿಸ್ಟ್ರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಮೂವತ್ತೈದು ಕೋಟಿ ರೂಪಾಯಿಗಳನ್ನ ಪ್ರಾಥಮಿಕ ಹಂತವಾಗಿ ಅದಕ್ಕೇನು ಲ್ಯಾಂಡ್ ಅಕ್ವಿಸಿಷನ್ ಇರ್ಬೋದು, ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡೋದಕ್ಕೆ ಇರ್ಬೋದು, ಇದಕ್ಕೆ ಮೂವತ್ತೈದು ಕೋಟಿ ಇದು ಮಾಡಿದ್ದಾರೆ. ಮುಂದಿನ ಬಡ್ಜೆಟ್ನಲ್ಲಿ ಇದಕ್ಕೆ ಹಂತ ಹಂತವಾಗಿ, ಯಾಕಂದರೆ ಇನ್ನೂ ಮೂರು ವರ್ಷ ಇದು ಇರುತ್ತೆ ಈ ಸರ್ಕಾರ, ಈ ಒಂದು ಇದು ಮುಂದೆನೂ ಬರುತ್ತೆ, ಎರಡು ಸಾವಿರದ ಇಪ್ಪತ್ತೆಂಟು ಆದಮೇಲೂ ಬರುತ್ತೆ, ಅದು ಬೇರೆ ಪ್ರಶ್ನೆ. ಸೊ ಇನ್ನು ಮೂ ಈ ಒಂದು ಪ್ರತಿ ವರ್ಷವೂ ನೂರೈವತ್ತು ನೂರೈವತ್ತಿಂದ ಇನ್ನೂರು ಕೋಟಿಗಳನ್ನ ಈ ಒಂದು ಅಂಡರ್ ಡ್ರೈನೇಜ್ ಸಿಸ್ಟಮ್ಗೆ ಅವರು ಸ್ಯಾಂಕ್ಷನ್ ಮಾಡಿಸ್ಬಿಟ್ಟು ಇದೇ ಅವಧಿನಲ್ಲಿ ಅಂಡರ್ ಡ್ರೈನೇಜ್ ಸಿಸ್ಟಮ್ಮು ಇದಾಗುತ್ತೆ. ಈಗಾಗಲೇ ಮೂರು ಕಡೆ ಯೂನಿಟ್ ಓಪನ್ ಮಾಡೋಕ್ಕೆ, ಯೂನಿಟ್ ಏನು ಆ ಒಂದು ಸಂಸ್ಕರಣಾ ಘಟಕಗಳು ಮಾಡೋಕ್ಕೆ ಮೂರು ಕಡೆ ಜಾಗನೂ ಸಹ ಗುರುತಿಸ್ಬಿಟ್ಟು ಅದ್ರ ಸರ್ವೆ ನಡೀತಾ ಐತೆ. ಅದು ವೈಜ್ಞಾನಿಕವಾಗಿ ನಡಿಬೇಕು, ಯಾಕಂದರೆ ಗ್ರೇಡಿಯಂಟು ಅದರದ್ದೇ ಆದ ವೈಜ್ಞಾನಿಕವಾದ ರೀತಿಗಳಿರುತ್ತೆ, ಅದನ್ನು ಇದು ಮಾಡಿದ್ದಾರೆ. ಮತ್ತು ಕಾವೇರಿ ಅರ್ಧ ಟಿ ಎಮ್ ಸಿ ನೀರು ಬೇಕೇ ಬೇಕು ಅಂತ ಪಟ್ಟಿಡ್ದಿದ್ದಾರೆ.
ಈ ರೀತಿ ಎಲ್ಲ ಜನಪರ ಕೆಲಸಗಳನ್ನ ಮಾಡ್ಬೇಕಾದ್ರೆ ನೀವು ವಿರೋಧಿಸಲೇಬೇಕು ಅಂತ ಯಾಕೆ ವಿರೋಧಿಸ್ತೀರಾ? ಮಾಡ್ತಾ ಇರೋ ಕೆಲಸ ಬಿಡಿ. ಈಗ ಯಾವುದೇ ಒಬ್ಬ ವ್ಯಕ್ತಿಗಳಲ್ಲಿ ಯಾರಿಗೇ ಆಗಲಿ ಏನೋ ಒಂದು ಕಾರ್ಯ ಮಾಡ್ತಾ ಇರ್ತಾರೆ ಅಂದಾಗ ಬಿಡಬೇಕು. ಬಿಟ್ಟು ಸಾಧಕ ಬಾಧಕ ನೀವು ದೂರದಿಂದ ನೀವು ವೀಕ್ಷಣೆ ಮಾಡಿ, ತಪ್ಪಾದಾಗ ನೀವು ಬಂದು ನಿಲ್ಲಿಸಿ. ಸುಮ್ಮನೆ ನೀವು ವಿರೋಧ ಮಾಡಲೇಬೇಕು ಪ್ರತಿಯೊಂದು ಹಂತದಲ್ಲೂ ಅಂದರೆ ಇದನ್ನು ಯಾರೂ ಕೇಳಲ್ಲ. ಏನು ಅಂದರೆ ನಮ್ಮ ಶಾಸಕರಿಗೆ ಒಂದು ಕಪ್ಪು ಚುಕ್ಕೆ ಇದೊಂದು ಉಳ್ಕೊಂಬಿಡ್ಲಿ, ನೆಲಮಂಗಲಕ್ಕೆ ಕುಡಿಯುವ ನೀರು ಶು ವ್ಯವಸ್ಥೆ ಇರ್ಬೋದು, ಶಾಶ್ವತವಾದ ಕುಡಿಯುವ ನೀರಿನ ವ್ಯವಸ್ಥೆಗಳು ತೊಗೊಂಬರೋದಿರ್ಬೋದು, ನಮ್ಮ ಒಳಚರಂಡಿ ವ್ಯವಸ್ಥೆಗಳಿರ್ಬೋದು, ಇವನ್ನೆಲ್ಲ ಮಾಡಿಸ್ಬಾರ್ದು. ಇದಕ್ಕೆ ಅವ್ರಿಗೆ ಅಡ್ಡಗೋಡೆ ಅಡ್ಡಗಾಲು ಹಾಕ್ಕೊಂಡು ಕುಂತ್ಕೊಂಬಿಡೋಣ ಅಂತ. ಆದರೆ ಸರ್ಕಾರ ಆಗಲಿ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಒಂದು ಮುಖ್ಯಮಂತ್ರಿ ಇದರಲ್ಲಿ ಡಿ ಕೆ ಸಾಹೇಬರು, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಡಿ ಕೆ ಸುರೇಶ್ ಅಣ್ಣ, ರವಿ ಅಣ್ಣ ಮತ್ತು ನಮ್ಮ ಬಿ ಎಮ್ ಎಲ್ ಕಾಂತರಾಜ್ ಅವರ ಇವರು ಮೂರು ಜನ ಮಾರ್ಗದರ್ಶನದಲ್ಲಿ ಈ ಕಾರ್ಯ ಶ್ರೀನಿವಾಸ್ ಅವರು ಕೈಗೊಳ್ತಾರೆ. ಇದಕ್ಕೆ ಸಮಸ್ತ ನೆಲಮಂಗಲದ ಸಾರ್ವಜನಿಕರು, ಜನಪರ ಕಾಳಜಿ ಉಳ್ಳವಂಥ ಸಾರ್ವಜನಿಕರು, ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಅವರ ಹಿಂದೆ ಇರುತ್ತೆ. ನಿಮಗೆ ಈ ರೀತಿ ಭೇದ ಭಾವ ಬಿಟ್ಬಿಡಿ. ಯಲಹಂಕಕ್ಕೆ ದಾಸ ದಾಸನಪುರ ಹೋಬ್ಳಿಗೆ ಆ ನೀರು ಬಂದರೆ ಚೆನ್ನಾಗಿರುತ್ತೆ, ಅದು ಅದು ಬಿಟ್ಟು ಇನ್ನೇನು ಅರ್ಚಗುಂಟೆ ಬಾರ್ಡ್ರಿಗೆ ಬರ್ತಾ ಇದ್ದಂಗೆ ನೀರು ಕುಲುಷಿತ ಆಗುತ್ತೆ. ಈ ರೀತಿ ಮನೋಭಾವ ಬಿಟ್ಬಿಡಿ. ನಾನು ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ವಿರೋಧ ಮಾಡೋದು ಸಮಂಜಸವಲ್ಲ. ನೀವೇನೇ ವಿರೋಧ ಮಾಡಿದ್ರು ಅದಕ್ಕೆ ಅಥೆಂಟಿಕೇಷನ್ ವೈಜ್ಞಾನಿಕವಾಗಿ ಸರಿಯಾದ ರೀತಿಯಲ್ಲಿ ಇದು ಮಾಡಿ. ಯಾರೋ ಯಾಕಂದರೆ ನೀವು ಒಂದು ಒಬ್ಬರು ತಪ್ಪು ತಿಳ್ಕೊಬೇಡಿ. ಮೊನ್ನೆ ತಾನೇ ವೈದ್ಯಕೀಯ ದಿನಾಚರಣೆ ನಡೆದೈತೆ, ಎಲ್ಲ ವೈದ್ಯರಿಗೂ ವೈದ್ಯಕೀಯ ದಿನಾಚರಣೆಯ ಶುಭಾಶಯಗಳು. ಈಗ ಒಬ್ಬರು ವೈದ್ಯರ ಹತ್ರ ಹೋಗ್ತೀವಿ, ವೈದ್ಯರ ಹತ್ರ ಹೋಗಿದಾಗ ಅವರು ಏನೋ ಒಂದು ಆಪ್ರೇಷನ್ ಆಗಬೇಕು, ಇಲ್ಲ ಇನ್ನೊಂದು ಹಾಕಬೇಕು ಅಂತಾರೆ. ನಾವ್ಯಾಕೆ ಇನ್ನೊಬ್ಬರ ಹತ್ರ ಸೆಕೆಂಡ್ ಒಪಿನಿಯನ್ಗೆ ಹೋಗ್ತೀವಿ? ಇರಪ್ಪ, ಏಕಾಏಕಿ ಆಪ್ರೇಷನ್ ಮಾಡಿಸ್ಕೋಬಾರ್ದು, ಇನ್ನೊಬ್ಬರು ಯಾರು ತಜ್ಞರ ಹತ್ರ ಸೆಕೆಂಡ್ ಒಪಿನಿಯನ್ ತೊಗೊಳೋಣ ಅಂತ ಕಾಯಿರಿ. ಹಂಗೆ ನೀವು ಬ ಬನ್ನಿ. ಆ ನೀರು ಮೊದಲನೇ ಲೀಟ್ರ್ ಬಂದಾಗ ನೀವು ಕುಂತ್ಕೊಂಡು ಆ ತಜ್ಞರನ್ನ ನೀವು ನೀವು ಯಾರು ನಿಯೋಜಿಸ್ತೀರೋ ಅಂತ ಮೂರು ಜನ ತಜ್ಞರನ್ನ ಕರ್ಕೊಂಬರೋಣ. ಕರ್ಕೊಂಬಂದ್ಬಿಟ್ಟು ಏನು ಲ್ಯಾಬನ್ನು ಕರ್ಕೊಂಬಂದ್ಬಿಟ್ಟು ಲ್ಯಾಬನ್ನು ತೊಗೊಂಬಂದ್ಬಿಟ್ಟು ಏನು ಮೊಬೈಲ್ ಲ್ಯಾಬ್ರೇಟ್ರಿನ ತೊಗೊಂಬಂದು ಪರೀಕ್ಷೆ ಮಾಡಿ, ವಿರೋಧ ಆದರೆ ಅವಾಗ ನಾವು ನಿಮ್ಮ ಜೊತೆ ಇರ್ತೀವಿ. ಶ್ರೀನಿವಾಸ್ ಅವರು ಈಗಾಗಲೇ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೋಟಿಗಳ ಹಣವನ್ನು ತೊಗೊಂಡಿದ್ದಾರೆ. ನೆಲಮಂಗಲದ ಅಷ್ಟ ದಿಕ್ಕುಗಳಲ್ಲೂ ಸಹ ಅಭಿವೃದ್ಧಿ ಕಾರ್ಯಗಳು ಹೇರಳವಾಗಿ ನಡೀತಾ ಐತೆ. ನೆಲಮಂಗಲ ಸೊಂಡೆಕೊಪ್ಪ ರಸ್ತೆ ಇರ್ಬೋದು, ನೆಲಮಂಗಲ ನಗರದಿಂದ ನೆಲಮಂಗಲ ಟೌನ್ಗಿರ್ಬೋದು, ಎಲ್ಲನೂ ನಡೀತಾ ಇದೆ. ನಾ ನೀವು ಡ್ರೈನೇಜು ನೆಲಮಂಗಲದಲ್ಲಿ ಈ ಹಿಂದೆ ಚತುಷ್ಪಥ ರಸ್ತೆ ತೊಗೊಂಬಂದಿದ್ದು ನಾವು ನಾವು ಅಂತಿರಲ್ಲ. ನಾನು ಈ ಹಿಂದೆ ನಾನು ಪರಮಣ ಲೇಔಟಿನ ಸದಸ್ಯನಾಗಿದ್ದೆ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ವೈಫು ಲತಾ ಹೇಮಂತ್ ಕುಮಾರ್ ಅವರು ಸದಸ್ಯರಾದರು. ಇವತ್ತು ಬನ್ನಿ, ಸವಿತಾ ಬಾರ್ ಪಕ್ಕ ಇರೋ ಡ್ರೈನೇಜ್ ಇರ್ಬೋದು, ನಮ್ಮ ಗಿರ್ಜಕ್ಕ ಅಂತ ಇದ್ದಾರೆ ಎಸ್ ಪಿ ಮೇಡಮ್ ಅವ್ರ ತಾಯಿ, ಅವ್ರ ಮನೆ ರಸ್ತೆ ಇರ್ಬೋದು, ನಂದಿನಿ ಟ್ಯೂಟೋರಿಯಲ್ ರಸ್ತೆ ಇರ್ಬೋದು, ಪರಮಣ್ಣ ಲೇಔಟ್ ರಸ್ತೆ ಇರ್ಬೋದು, ಎಲ್ಲ ಎಲ್ಲನೂ ಸಬ್ ಡ್ರೈನಿಂದ ಮೇಯ್ನ್ ಡ್ರೈನಿಂದ ಸಬ್ ಡ್ರೈನ್ಗೆ ಹೋಗಿರೋದು ಎಲ್ಲರೂ ಕೇಳಿದ್ದೀರಾ? ಮೇಯ್ನ್ ಡ್ರೈನಿಂದ ಸಬ್ ಡ್ರೈನ್ಗೆ ನೀರು ಹೋಗುತ್ತೆ.
ಯಾವಾಗಲೂ ಸಬ್ ಡ್ರೈನಿಂದ ಮೇನ್ ಡ್ರೈನ್ ನೀರು ಹೋಗ್ಬೇಕು, ಇಲ್ಲಿ ರಿವರ್ಸು. ಅವತ್ತು ನಾನು ವಿರೋಧ ಮಾಡಿದಾಗ್ಲೂ ಬರಲಿ, ಇದು ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಬರಲಿ, ಅವ್ರು ಹೇಳಿದ ಕಡೆನೇ ಬಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಈ ಹಿಂದೆ ಇದ್ದಂಥ ಕಾಂಟ್ರಾಕ್ಟರ್ಗಳಿರ್ಬೋದು, ಈ ಹಿಂದೆ ಇದ್ದಂಥ ಇಂಜಿನಿಯರ್ನ ಕರೀಲಿ, ನಾನು ಅಲ್ಲಿ ವಿರೋಧಿಸಲಿಲ್ಲ ಅಂತ. ಈ ರೀತಿ ಎಲ್ಲ ನಡೆದಿರೋಂಥ ಕಾಮಗಾರಿಗಳು ವಿರೋಧ ಮಾಡ್ಕೊಂಬರ್ಲಿಲ್ಲ. ಅವತ್ತು ಅವ್ರ ಪಕ್ಷ ಇರಲಿಲ್ವಾ? ಅವತ್ತು ಬಿ ಜೆ ಪಿ ಪಕ್ಷ ಇರಲಿಲ್ವಾ? ಏನು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಬಿ ಜೆ ಪಿ ಪಕ್ಷ ಉದಯವಾಗಿದ್ದ ಬಿ ಜೆ ಪಿ ಪಕ್ಷ ಅವತ್ತಿಂದನೂ ಜನಸಂಘ, ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, ಅಡ್ವಾಣಿ ಅವರು ಇರ್ಬೋದು, ಇವ್ರ ನೇತೃತ್ವದಲ್ಲಿ ಬೆಳೆಸ್ಕೊಂಬಂದಿಲ್ವಾ ಆ ಪಕ್ಷ? ಆ ಪಕ್ಷಕ್ಕೆ ಗೌರವ ಯಾಕೆ ಚ್ಯುತಿ ಮಾಡಿ?